ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ಬೆರಿ. ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ನಾವು ಬೆಂಗಳೂರಿನಲ್ಲಿ ಒಂದು ಶಾಂತಿಯುಕ್ತ ಪ್ರಯಾಣಕ್ಕೆ ಹೊರಟಿದ್ದೇವೆ. ಇದು ದೇವನಹಳ್ಳಿ ಹತ್ರ ಬರುವ ಒಂದು ಬಾಗ್ಲೂರಿನಲ್ಲಿ ಒಂದು ಅದ್ಭುತವಾದ ಸ್ಥಳ ಅಂತ ಹೇಳ್ಬೋದು. ಈ ಸ್ಥಳ ಹೆಸರು ಬಂದು ಶ್ರೀ ಸಿದ್ಧಾಚಲ ಸ್ಥೂಲಭದ್ರ ಜೈನ್ ತೀರ್ಥಧಾಮ. ಇದು ಒಂದು ಶಾಂತಿಯ ಜಾಗವಾಗಿದೆ. ನಗರದ ಶಬ್ದದಿಂದ ದೂರ ಕಟ್ಟಿದ್ದಾರೆ ಒಂದು ಬೆಟ್ಟದ ಮೇಲೆ. ಈ ಜಾಗಕ್ಕೆ ಬಂದರೆ ಒಂದು ಆತ್ಮಶಾಂತಿಯನ್ನು ಪಡೆಯಬಹುದು ನೀವು. ಮತ್ತು ಈ ದೇವಸ್ಥಾನ ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಸುಮಾರು ಒಂದು ಎಂಬತ್ತು ಶಾತ ಕೆಲಸ ಮುಗಿದಿದೆ. ಇನ್ನು ಸ್ವಲ್ಪ ಫರ್ನಿಚರ್ ಮತ್ತು ಪ್ಯಾಚ್ ವರ್ಕ್ ಸ್ವಲ್ಪ ಮಿಕ್ಕಿದೆ, ಅದು ನಡೀತಾ ಇದೆ ಅಲ್ಲಿನೂ. ಆದರೆ ಈಗಲೇ ಇದಕ್ಕೆ ಬರುವವರೆಲ್ಲ ಶಾಂತಿಯ ಅನುಭವ ಮಾಡುತ್ತಿದ್ದಾರೆ. ಒಂದು ಕಾಲದಲ್ಲಿ ಜೈನ್ ಆಚಾರ್ಯರಾಗಿದ್ದ ಆಚಾರ್ಯ ಶ್ರೀ ಸ್ಥೂಲಭದ್ರಾಜಿಗೆ ದೇವಾಲಯ ಅರ್ಪಿಸಲಾಗಿದೆ. ಇಲ್ಲಿ ಇವರು ಪ್ರತಿಯೊಂದು ತುನಾ ಗೋಪುರ ಹಾಗೂ ಶಿಲ್ಪಗಳು ಭಕ್ತಿಯ ಹಾಗೂ ಶಾಂತಿಯ ಕಥೆಗಳನ್ನು ಹೇಳುತ್ತವೆ ನಿಮಗೆ. ಮತ್ತು ಈ ದೇವಾಲಯ ಬೆಟ್ಟದ ಮೇಲೆ ಇರೋದ್ರಿಂದ ಇಲ್ಲಿ ನಿಂತು ನೋಡಿದರೆ ನೀವು ದೂರದಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿರ್ಮಾಣ ನಿಲ್ದಾಣ ಕಾಣುತ್ತದೆ ನಿಮಗೆ. ಒಂದು ಕಡೆ ಭಕ್ತಿ, ಮತ್ತೊಂದು ಕಡೆ ಮಾಡರ್ನ್ ಆರ್ಕಿಟೆಕ್ಚರ್ಗಳನ್ನು ನೀವು ನೋಡ್ಬೋದು. ಹೀಗೆ ಎರಡು ಜಗತ್ತುಗಳು ಇಲ್ಲಿ ಮಿಲನಗೊಳ್ಳುತ್ತವೆ ಇಲ್ಲಿ. ಮತ್ತು ಇಲ್ಲಿಂದ ನೋಡಿದ್ರೆ ಒಂದು ಚಿಕ್ಕ ಸರೋವರನೂ ಕೂಡ ನಿಮಗೆ ಕಾಣಿಸುತ್ತೆ ದೂರದಲ್ಲಿ. ತಂಪಾದ ಗಾಳಿ ಮತ್ತು ದೇವರ ಮೇಲಿರೋ ಭಕ್ತಿ ಅದೆಲ್ಲನೂ ಸೇರಿಸಿ ಇಲ್ಲಿ ಒಂದು ಅರ್ಧ ದಿನ ಪ್ರಶಾಂತದಲ್ಲಿ ಕಲಿಬೋದು ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬಂದರೆ. ಮತ್ತು ಮಕ್ಕಳನ್ನ ಕರ್ಕೊಂಬಂದ್ರು ಇಲ್ಲಿ ಆಟ ಆಡಬಹುದು, ಮತ್ತು ಹಿರಿಯರು ಪ್ರಾರ್ಥನೆ ಮಾಡಬಹುದು, ನೀವು ಪ್ರಕೃತಿಯಲ್ಲಿ ಹಲವಾಗಿ ಉಸಿರಾಡಬಹುದು. ಇದೆಲ್ಲ ಕೆಲಸಗಳನ್ನು ಮಾಡಬಹುದು ಇಲ್ಲಿ. ಇಲ್ಲಿ ಬರಬೇಕಂದ್ರೆ ನೀವು ಒಂದು ಪ್ರೈವೇಟ್ ಕಾರ್ ಅಥವಾ ಬೈಕ್ನಲ್ಲಿ ಬರ್ಬೋದು. ರೋಡು ಎನ್ ಎಚ್ ಸೆವೆನ್ ಇಂದ ಡಿವಿಯೇಷನ್ ತಗೊಂಡ್ರೆ ಸುಮಾರು ಒಂದು ಒನ್ ಕಿಲೋಮೀಟರ್ ಮಡ್ ರೋಡ್ ಇರುತ್ತೆ. ಸೊ ಅದು ಈಸಿಯಾಗಿ ರೀಚ್ ಆಗ್ಬೋದು ಮೇಲೆಗೆ. ಸೊ ನಡೆಯೋ ಅವಶ್ಯಕತೆ ಇಲ್ಲ ಜಾಸ್ತಿ. ಮತ್ತು ಇಲ್ಲಿ ಬಂದರೆ ನಿಮ್ಗೊಂದು ಅನುಭವ ಮತ್ತು ಭಕ್ತಿಯ ಪ್ರಕೃತಿಯ ಶಾಂತಿಯ ಅನುಭವ ಕೊಡುತ್ತೆ ನಿಮಗೆ. ಇದು ನಿಜವಾದ ಶ್ರದ್ಧೆ, ಶಕ್ತಿ ಮತ್ತು ಶೈಲಿಯಿಂದ ನಿರ್ಮಿಸಲಾಗಿದೆ. ಇದಕ್ಕೆ ಬಂದವರಿಗೆ ಆತ್ಮದಲ್ಲಿ ಶಾಂತಿ ತುಂಬುತ್ತದೆ. ಸೊ ನೀವೇನಾದರೂ ಬೆಂಗಳೂರಿನಲ್ಲಿ ಹತ್ರದಲ್ಲೆಲ್ಲ ಇದ್ದರೆ ಮತ್ತು ಒಂದೇ ಈ ಸಿಟಿ ಶಬ್ದದಿಂದ ದೂರ ಹೊರಡಬೇಕಂತ ಅನಿಸಿದ್ರೆ ನಿಮಗೆ ಈ ಜಾಗ ಒಂದು ಅದ್ಭುತವಾದ ಜಾಗ ಅಂತಾನೆ ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ. ಇದು ನಿಮ್ಮ ಬೆರಿ ಸೈನಿಂಗ್ ಆಫ್.